prayagraj ನ ಮಹಾಕುಂಭಮೇಳ ಹಲವು ಕುತೂಹಲಗಳನ್ನ ಹಾಗೇ ಇರಿಸಿದೆ, ಹುಟ್ಟಿ ಹಾಕಿದೆ ಮತ್ತು ಹೊಸದಾಗಿ ನೋಡಬೇಕು ಅನ್ನುವಂತ ಒಂದು ಮನಸ್ಥಿತಿಯನ್ನು ಕೂಡ ಕ್ರಿಯೇಟ್ ಮಾಡುತ್ತೆ. ನಾವು ಈಗ prayagraj ನ ವಿ ಐ ಪಿ ಘಾಟಲ್ಲಿದ್ದೇವೆ. ಸಾಮಾನ್ಯಕ್ಕೆ ಕಳೆದ ಎರಡು ದಿನಗಳಿಂದಲೂ ಕೂಡ ಚರ್ಚೆ ಆಗ್ತಾ ಇರುವಂತದ್ದು ಈ ವಿ ಐ ಪಿ ಘಾಟ್. ಕಾರಣ ಈ ಒಂದು ದುರಂತ ಏನ್ ನಡೀತು, ಕಾಲ್ತುಳಿತದ ದುರಂತ, ಆ ದುರಂತದಲ್ಲಿ ಸುಮಾರು ಮೂವತ್ತು ಮಂದಿ ಮೃತಪಟ್ಟರು. ಮೂವತ್ತು ಮಂದಿ ಮೃತಪಡೋದ್ರ ಜೊತೆಗೆ ನೂರಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ, ಈಗಲೂ ಕೂಡ ಚಿಕಿತ್ಸೆ ಪಡಿತಾ ಇದ್ದಾರೆ. ಆ ಇಂಥ ಒಂದು ಹೊತ್ತಲ್ಲಿ ವಿಪಕ್ಷಗಳು ಆದಿಯಾಗಿ ಸಾರ್ವಜನಿಕರು ಕೂಡ ಇದೊಂದು ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಅದು V V I P culture ಸಂಸ್ಕೃತಿ ಜಾಸ್ತಿ ಆಗ್ತಾ ಇದೆ, ಇದು ಪ್ರಮುಖ ಕಾರಣ ಈ ಒಂದು ಕಾಲ್ತುಳಿತಕ್ಕೆ ಅನ್ನುವಂತಹ ಆರೋಪಗಳನ್ನು ಕೂಡ ಮಾಡಿದ್ರು. ಸೊ ಅಂತ V V I P ghat ಹೇಗಿದೆ ಅನ್ನುವಂಥದ್ದನ್ನ Asianet Suvarna News ವಾಹಿ ವಾಹಿನಿಯ ವೀಕ್ಷಕರಿಗಾಗಿ ತೋರಿಸುವಂತ ಒಂದು ಪ್ರಯತ್ನ ಈಗ ನಾವು ನೋಡ್ತಾ ಇದ್ವಿ. ಈ ಇದೇ ಒಂದು ಮಾರ್ಗವಾಗಿ ಏಳುವಂತ ಎಲ್ಲ ವಿ ವಿ ಐ ಪಿಗಳು ನಾಳೆ ಬರುವವರು ಇರ್ಬೋದು ಅಥವಾ ಈ ತನಕ ಬಂದಿರೋರು ಇರ್ಬೋದು. ಯು ಪಿಯ ಮುಖ್ಯಮಂತ್ರಿ ಆಗಿರುವ ಯೋಗಿ ಆದಿತ್ಯನಾಥ್ ಅವರು ಇರ್ಬೋದು, ಅಥವಾ ಮೊನ್ನೆ ಇಪ್ಪತ್ತೇಳನೇ ತಾರೀಕು ಬಂದು ಮಿಂದು ಹೋದಂತಹ ಅಮಿತ್ ಶಾ ಅವರು ಇರ್ಬೋದು, ಕೇಂದ್ರ ಗೃಹ ಸಚಿವರು, ಮತ್ತೆ ಪುನಃ ಬರುವವರು ಈಗ ಉಪರಾಷ್ಟ್ರಪತಿಗಳು ಬರ್ತಾರೆ ಅನ್ನುವಂಥದ್ದು ಮಾಹಿತಿ ಇದೆ ಒಂದನೇ ತಾರೀಕು. ಅದೇ ರೀತಿ ಐದನೇ ತಾರೀಕು ಪ್ರಧಾನಿಗಳು ಬರ್ತಾರೆ, ನರೇಂದ್ರ ಮೋದಿ ಅವರು, ಮತ್ತೆ ಹತ್ತನೇ ತಾರೀಕು ರಾಷ್ಟ್ರಪತಿಗಳು ಬರ್ತಾರೆ ಅನ್ನುವಂಥದ್ದು. ಸೊ ಇಂಥ ಎಲ್ಲ ವಿ ವಿ ಐ ಪಿಗಳು ಬಂದಂಥ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿಯ ಅಡೆತಡೆಗಳಾಗದ ರೀತಿಯಲ್ಲಿ ವ್ಯವಸ್ಥೆಯನ್ನ ಯು ಪಿ ಸರ್ಕಾರ ಮಾಡಿರುವಂಥದ್ದು. ಒಂದು ವಿಶೇಷ ಘಾಟನ್ನ ನಿರ್ಮ ನಿರ್ಮಾಣ ಮಾಡಿದೆ. ಅಂದ್ರೆ ಅವರು ಬಂದಂಥವರು ವಿ ವಿ ಐ ಪಿ ಘಾಟಿಗೆ ನೇರವಾಗಿ ಬರ್ತಾರೆ. ಈ ಘಾಟಿಗೆ ಬಂದು ಇಲ್ಲಿಂದ ಏನು ಈ ಮುಂದೆ ಅಲ್ಲಿ ಆ ಭಾಗದಲ್ಲಿ ನಿಮಗೆ ಕಾಣುವಂತಹ ಒಂದು ತ್ರಿವೇಣಿ ಸಂಗಮದ ಪಾಯಿಂಟ್ ಏನಿದೆ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಸೊ ಇದು ಈ ಒಂದು ವಿಶೇಷವಾದಂತಹ ವಿ ವಿ ಪಿ ಒಂದು ಘಾಟನ್ನ ನಿರ್ಮಾಣ ಮಾಡಿರುವಂಥದ್ದು ಕೂಡ ಏನು ಕೇಂದ್ರದ ಬಂದರು ಇಲಾಖೆ ನಿರ್ಮಾಣ ಮಾಡಿರುವಂಥದ್ದು. ಸೊ ನೀವು ಪಕ್ಕದಲ್ಲೂ ಕೂಡ ನೋಡ್ಬೋದು ಯಾವ ರೀತಿಯ ವಿಶೇಷವಾಗಿ ನಿರ್ಮಾಣ ಮಾಡಿದ್ದಾರೆ. ಬಂದಂತಹ ಅನೇಕ ವಿ ವಿ ಐ ಪಿಗಳು, I A S, I P S ಅಧಿಕಾರಿಗಳು, ಅವರ ಕುಟುಂಬಸ್ಥರು, ಹಾಗೆಯೇ ಕೆಲವು ಏನು V V I P status ಇರುವಂಥವರೆಲ್ಲರೂ ಕೂಡ ಈ ಘಾಟ್ಗಳಿಗೆ ಬಂದು ಇಲ್ಲಿಂದ ಒಂದು ಬೋಟನ್ನು ನೀವು ನೋಡ್ಬೋದು. ಈ ವಿಶೇಷವಾದಂತಹ ಬೋಟುಗಳನ್ನ ಈ ಯಾವಾಗಲೂ ಕೂಡ ಸಿದ್ಧವಾಗಿ ಇಟ್ಕೊಂಡಿರ್ತಾರೆ. ಈ ವಿಶೇಷವಾದಂತಹ ಬೋಟ್ನಲ್ಲಿ ಕರೆದುಕೊಂಡು ಹೋಗುವಂತಹ ವ್ಯವಸ್ಥೆಗಳನ್ನ ಕೂಡ ಮಾಡ್ಕೊಂಡಿರುವಂಥದ್ದು. ಇಲ್ಲಿಗೆ ಬಂದು ಬೋಟಲ್ಲಿ ಕುಂತು ಇಲ್ಲಿಂದ ನಿಮಗೆ ಆ ಭಾಗದಲ್ಲಿ, ನನ್ನ ಎಡಭಾಗದಲ್ಲಿ ನಮ್ಮ ಕ್ಯಾಮ್ರಾಮನ್ ಕೈಲಾಶ್ ತೋರಿಸ್ತಾರೆ ನಿಮಗೆ, ಎಡಭಾಗದಲ್ಲಿ ನಿಮಗೆ ಆ ಒಂದು ಕಾಣಿಸುತ್ತಲ್ಲ ಪಾಯಿಂಟು, ಆ ಒಂದು ಲೈನ್ ಏನ್ ಕಾಣಿಸ್ತಾ ಇದೆ ಅದು ತ್ರಿವೇಣಿ ಸಂಗಮ ಪಾಯಿಂಟ್. ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅಲ್ಲೂ ಕೂಡ ಇಂಥದ್ದೇ ಒಂದು ಘಾಟನ್ನ ನಿರ್ಮಾಣ ಮಾಡಿರುವಂಥದ್ದು ಕೂಡ ಇದೆ. ಆ ಘಾಟ್ನಲ್ಲಿ ಆ, ಕೆಳಗಡೆ ಇಳಿದು ಅಲ್ಲಿ ಸಾಧುಗಳಿಂದ ಮೊನ್ನೆ ಮಾ ಅಮಿತ್ ಶಾ ಅವರ ಬಂದಂಥ ಸಂದರ್ಭದಲ್ಲಿ ಹಲವು ಸಾಧುಗಳು ಅವರ ಜೊತೆಯಲ್ಲಿ ಹೋಗಿ ಅವರಿಗೆ ಅವರ ಮೇಲೆ ಗಂಗೆಯನ್ನು ಹಾಕುವ ಮೂಲಕ ಆಶೀರ್ವಾದ ಮಾಡಿದ್ದು ಕೂಡ ನಾವು ನೋಡಿದ್ದೇವೆ. ಅದೇ ರೀತಿ ವಿ ವಿ ಐ ಪಿಗಳು ಯಾರು ಬರ್ತಾರೆ ಅಲ್ಲಿಗೆ ಅವರಿಗೆ ಆದಂಥ ಒಂದು ವಿಶೇಷ ಇಲ್ಲಿ ಇದೇ ರೀತಿಗೆ ಮಾದರಿಯಲ್ಲಿ ಅಲ್ಲೂ ಕೂಡ ಒಂದು ಕಲ್ಪ ಒಂದು ರೆಡಿ ಮಾಡಿ ಸಿದ್ಧ ಮಾಡಿ ಇಟ್ಕೊಂಡಿರುವಂಥದ್ದು. ಸೊ ಇಂಥ ಘಾಟಿಗೆ ಬ ಬರುವಂಥದ್ದು ಮತ್ತೆ ಹಾಗೆ ವಿ ವಿ ಐ ಪಿಗಳು ಸಲೀಸಾಗಿ ಅವ್ರು ಬಂದು ಹೋಗ್ಲಿಕ್ಕೆ ಮೊಮೆಂಟನ್ನು ಕೂಡ ಸಾಕಷ್ಟು ರೀತಿಯಲ್ಲಿ ಮಾಡ್ಕೊಂಡಿರುವಂಥದ್ದನ್ನ ನೀವು ನೋಡ್ತೀರಿ. ಇಲ್ಲಿ ಶ್ರೀ ಸಾಮಾನ್ಯರಿಗೆ ಇಲ್ಲಿ ಅಲೋ ಇರೋದಿಲ್ಲ. ಒಂದು ಮಟ್ಟದ ಅಧಿಕಾರಿಗಳಿಗೆ, ಅದೇ ರೀತಿ ವಿ ವಿ ಐ ಪಿಯ ಒಂದು ಸ್ಟೇಟಸ್ ಇರೋರಿಗೆ ಇಲ್ಲಿ ಬರ್ತಾರೆ. ಮತ್ತೆ ಅವರಿಗೋಸ್ಕರ ವಿಶೇಷವಾಗಿ ಮಾಡಿದೆ ನಮ್ಮ ಏನು Waterways Authority of India ನಿರ್ಮಾಣ ಮಾಡಿದೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಇಂಥ ವಿ ವಿ ಐ ಪಿ ಘಾಟ್ನಲ್ಲಿ ಇನ್ನು ಮುಂದಿನ ಮೂರು ದಿನಗಳ ಕಾಲ ಅಂದ್ರೆ ಫೆಬ್ರವರಿ ಹತ್ತರ ಒಳಗಾಗಿ ಮೂವರು ಪ್ರಮುಖ ಗಣ್ಯರು ಇದೇ ವಿ ವಿ ಐ ಪಿ ಘಾಟ್ನಲ್ಲಿ ಬಂದು ಮಿಂದು ಹೋಗ್ತಾರೆ ಅನ್ನುವಂತಹ ಕುತೂಹಲ ಎಲ್ಲರಲ್ಲೂ ಇದೆ. ಅವತ್ತು ಏನಾಗುತ್ತೆ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಅದು ಪ್ರಯಾಗರಾಜ್ನ ಜಿಲ್ಲಾಡಳಿತ ಸಕಲ ರೀತಿಯಲ್ಲಿ ಸಜ್ಜಾಗಿದ್ದೇವೆ ಅನ್ನುವಂತಹ ಮಾಹಿತಿ ಪದೇ ಪದೇ ರವಾನಿಸ್ತಾ ಕೂಡ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, Prayagraj.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.